ಕೋಟೆ ಚಂದ್ರಮೌಳೇಶ್ವರ ದೇವಾಲಯದ ರಥದ ಮನೆ ಹಾಗೂ ನವಗ್ರಹ ಮಂಟಪ ಲೋಕಾರ್ಪಣೆ ಸಮಾರಂಭದ ಪ್ರಯುಕ್ತ ಹೋಮವನ್ನು ನೆರವೇರಿಸಲಾಯಿತು. ಪುರಸಭಾ ಮಾಜಿ ಅಧ್ಯಕ್ಷ ಕೋಟೆ ಮೋಹನ್ ದಂಪತಿಗಳು ಹೋಮದ ನೇತೃತ್ವ ವಹಿಸಿದರು. ಶಾಸಕ ಸಿ.ಎನ್. ಬಾಲಕೃಷ್ಣ ದಂಪತಿಗಳು ಹೋಮಕ್ಕೆ ಪೂರ್ಣಾಹುತಿ ನೆರವೇರಿಸಿದರು. ಪುರಸಭೆಯ ಮಾಜಿ ಅಧ್ಯಕ್ಷೆ ಬನಶಂಕರಿ ರಘು ಹಾಗೂ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಗಣೇಶ್, ಮುಖ್ಯಾಧಿಕಾರಿ ಯತೀಶ್, ನವೋದಯ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಮಂಜುನಾಥ್, ಟಿಎಪಿಸಿಎಂಎಸ್ನ ಅಧ್ಯಕ್ಷ ವೆಂಕಟ್, ನಿರ್ದೇಶಕ ರಮೇಶ್ ಸೇರಿದಂತೆ ಕೋಟೆ ಬಡಾವಣೆಯ ಭಕ್ತಾದಿಗಳು ಮತ್ತು ಮುಖಂಡರು ಇದೇ ವೇಳೆ ಉಪಸ್ಥಿತರಿದ್ದರು. ಧಾರ್ಮಿಕ ವಿಧಿ ವಿಧಾನಗಳನ್ನು ಬಾಲಕೃಷ್ಣ ಭಟ್ ನೆರವೇರಿಸಿದ್ದಾರೆ.
ನೀ ಎಲೆಯಾಗಿರ್ಬೋದು, ಗಧೇರಾಗಿರ್ಬೋದು, ಕೊಡಗಿನಲ್ಲಿರ್ತಕ್ಕಂಥ ಭವ್ಯವಾಗಿರ್ತಕ್ಕಂತಹ ಈ ಸೇವೆಯು ನೆರವೇರಲ್ಪಡ್ತಾ ಇದೆ ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಗಣೋತ್ಸವವಾಗಿ ಪ್ರಾರ್ಥನೆ ಮಾಡಿಕೊಂಡಿದ್ದೀರಾ. ಆಗಿರ್ತಕ್ಕಂಥವರು ಅವರ ಪರಿವಾರ ಮತ್ತು ಸಂಘದ
ಸಮರ್ಪಯಾಮಿ. ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಆಚಮನೀಯಮಾಚಮನೀಯಂ ಸಮರ್ಪಯಾಮಿ.
ಈ ಸ್ಥಳದಲ್ಲಿ ನಾವೆಲ್ಲರೂ ಕೂಡ ವಾಸ ಮಾಡ್ತಿದ್ವು ಮನುಷ್ಯ. ಇನ್ನು ಮುಂದೆ ಧಾರ್ಮಿಕವಾದ ಈ ದೇವಾಲಯದ ಕರ್ತವ್ಯ ನಡೀಲಿ ಅಂತ ಹೇಳಿ ಆ ಒಂದು ಗಣಪತಿಯನ್ನ ನಿಮಿತ್ತಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ.
ಶುದ್ಧೋದಕಸ್ನಾನ.
ಅಕ್ಷತೆಯನ್ನ ಪ್ರಾರ್ಥನೆ ಮಾಡಿಕೊಂಡು ನಗರದ ಕೇಶವ ಆಗಿರ್ಬೋದು, ಶನೈಶ್ಚರ ಆಗಿರ್ಬೋದು, ನೀ ಎಲೆ ಆಗಿರ್ಬೋದು, ಗಧೇರಾಮ ಆಗಿರ್ಬೋದು, ಕೊಡಗಿನಲ್ಲಿರ್ತಕ್ಕಂಥ ಭವ್ಯವಾಗಿರ್ತಕ್ಕಂತಹ ಈ ಸೇವೆಯು ನೆರವೇರಲ್ಪಡ್ತಾ ಇದೆ ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಗಣೋತ್ಸವವಾಗಿ ಪ್ರಾರ್ಥನೆ ಮಾಡಿಕೊಂಡಿದ್ದೀರಾ. ಆಗಿರ್ತಕ್ಕಂಥವರು ಅವರ ಪರಿವಾರ ಮತ್ತು ಸಂಘದ.